ನಿಮಗಿದು ಗೊತ್ತಾ, ನಮ್ಮ ಆಲೋಚನೆಗಳು ನಮ್ಮ ವ್ಯಕ್ತಿತ್ವವನ್ನು, ನಮ್ಮನ್ನು ಸದೃಢವಾಗಿ ಮಾಡುತ್ತೆ ಅಂತ? ಹೌದು, ನಾನು ಇದನ್ನು ನಂಬ್ತೀನಿ ಖಂಡಿತವಾಗೂ. ಯಾಕೆ ಅಂದರೆ ನಮ್ಮ ಆಲೋಚನೆಗಳು, ನಾವು ಏನನ್ನು ಯೋಚನೆ ಮಾಡ್ತೀವೋ ಮನಸ್ಸಿಂದ ಹಾಗೂ ನಮ್ಮ ತಲೆಯಿಂದ ಏನನ್ನು ಯೋಚನೆ ಮಾಡ್ತೀವೋ ಹಾಗೆ ನಮ್ಮ ಬಾಡಿ ಕೂಡ ರಿಯಾಕ್ಟ್ ಆಗ್ತಾ ಹೋಗುತ್ತೆ. ಫಾರ್ ಎಕ್ಸಾಂಪಲ್, ಈಗ ನನಗೆ ನೀರು ಕುಡಿಬೇಕು ಅಂತ ಅನಿಸಿದ ತಕ್ಷಣ ಬಾಯಿ ಒಣಗೋಕ್ಕೆ ಶುರುವಾಗುತ್ತೆ, ಗಂಟ್ಲಲ್ಲಿ ಒಂಥರ ಕಸಿವಿಸಿ ಶುರುವಾಗುತ್ತೆ, ನೀರು ನೋಡಿದ ತಕ್ಷಣ ಕುಡಿಬೇಕು ಅನಿಸುತ್ತೆ. ಸೊ ಇದು ಎಲ್ಲನೂ ಕೂಡ ಕ್ರಿಯೇಟ್ ಆಗೋದು ಎಲ್ಲಿ? ನಮ್ಮ ಥಾಟ್ ಪ್ರೊಸೆಸ್ಸಲ್ಲಿ, ನಮ್ಮ ಆಲೋಚನೆಗಳಲ್ಲಿ. ನಮಗೆ ಇದು ಬೇಕು, ಇದು ಬೇಡ ಅನ್ನೋದು ಕೂಡ ಎಲ್ಲಿ? ನಮ್ಮ ಆಲೋಚನೆಗಳಲ್ಲಿ. ಹೀಗಿರುವಾಗ ನಾವು ಯಾವತ್ತೂ ಒಳ್ಳೆಯ ಆಲೋಚನೆಗಳನ್ನು ಮಾಡಬೇಕು. ಎಷ್ಟೋ ಬಾರಿ ಏನಾಗೋಗುತ್ತೆ, ನಮ್ಮ ಆಲೋಚನೆಗಳು ಕೆಲವೊಂದು ಸಲ ಒಳ್ಳೆಯದಾಗಿರುತ್ತೆ, ಕೆಲವೊಂದು ಸಲ ಕೆಟ್ಟದಾಗಿರುತ್ತೆ. ಕೆಟ್ಟ ಯೋಚನೆಗಳು ಬಂದಿದ ತಕ್ಷಣ ಅದನ್ನು ಅಲ್ಲೇ ರಿಪಿಟೇಟಿವ್ ಲೂಪ್ಸ್ಗೆ ಹಾಕಬಾರ್ದು. ಅದು ಬಂದಿದ ತಕ್ಷಣ ಓಕೆ ಬಂದಿದೆ, ಇದನ್ನು ಇಲ್ಲಿ ವೆರಿ ಗುಡ್, thank you, ಇದನ್ನು ಬಿಟ್ಟು ನೆಕ್ಸ್ಟ್ ಡೇ ಬೇರೆ ಏನಾದರೂ ಯೋಚನೆ ಮಾಡೋಣ ಅನ್ನೋದು ಇರಬೇಕು. ಹೆಣ್ಮಕ್ಳಿಗೆ ತುಂಬ ಇತ್ತೀಚೆಗೆ ಕಾಣುತ್ತಾ ಇರುವಂಥ ಸಮಸ್ಯೆ ಯಾವುದು ಅಂದರೆ Thyroid ಮತ್ತು ಸಿಸ್ಟ್ ಅನ್ನೋದು ತುಂಬ ಜಾಸ್ತಿ ಕಾಣಿಸ್ತಾ ಇದೆ. ಯಾಕೆ ಇದು ಕಾಣಿಸ್ತಾ ಇದೆ ಅಂತ ಅಂದರೆ, ಹೆಣ್ಮಕ್ಳು ಬೇಸಿಕಲಿ ಎಮೋಷ್ನಲ್ ಪರ್ಸನ್ಸ್. ಸೊ ಎಮೋಷನ್ಸ್ಗೆ ತುಂಬ ವ್ಯಾಲ್ಯೂಸ್ನ ಕೊಡ್ತಾ ಹೋಗ್ತಾರೆ. ಅದೇ ಎಮೋಷನ್ಸ್ನ ಹರ್ಟ್, ಅವ್ರ ಎಮೋಷನ್ಸ್ನ ಹರ್ಟ್ ಆಗ್ತಾ ಹೋದಾಗ ಆ ಎಮೋಷನ್ಸ್ನ ಅವರು ಎಕ್ಸ್ಪ್ರೆಸ್ ಮಾಡಲಿಲ್ಲ ಅಂದರೆ that is turning into a thyroid ಆಗಲಿ ಅಥವಾ ಸಿಸ್ಟ್, ಯೂಟ್ರಸ್ಸಲ್ಲಿ ಸಿಸ್ಟ್ ಆಗ್ತಾ ಇದೆ ಅಂದರೆ that is basically ಈ ರೀಸನ್ಗೋಸ್ಕರ. ಅವ್ರಿಗೆ ಕೋಪ ಬಂದ್ಬಿಟ್ಟಿರತ್ತೋ ಅಥವಾ ಯಾರೋ ಒಬ್ಬರು ಅವ್ರಿಗೇನೋ ಹರ್ಟ್ ಮಾಡಿಬಿಟ್ಟಿರ್ತಾರೆ, ಆ ಹರ್ಟನ್ನು ಹೇಳ್ಕೊಳ್ಳೋದಕ್ಕೂ ಆಗಲ್ಲ, ಅಥವಾ ಅವರಿಗೆ ಕೋಪ ಬಂದಿರುತ್ತೆ, ಅದನ್ನು ಎಕ್ಸ್ಪ್ರೆಸ್ ಮಾಡ್ಕೊಳ್ಳೋಕ್ಕಾಗಿರಲ್ಲ. ಆ ಮೂಮೆಂಟಲ್ಲಿ ಅವರ ಬಾಡಿ ವೀಕ್ ಆಗ್ತಾ ಬರುತ್ತೆ. ಆ ಎಸ್ಪೆಷಲಿ ಈ Thyroid ಅನ್ನೋದು ಈ ವಿಶುದ್ಧಿ ಚಕ್ರದಲ್ಲಿ ಇರೋದ್ರಿಂದ ಇಲ್ಲಿ ಈಗ ಸಪ್ರೆಸ್ಡ್ ಫೀಲಿಂಗ್, ಈಗ ಯಾರ ಮೇಲೋ ಒಂದು ಒತ್ತಡವಾದಂಥ ಒಂದು ಎಂಟಿ ಜಾರ್ನ ತಗೊಳ್ಳಿ, ಅದು ಜಾರು ಫಿಲ್ ನಿಮ್ಮ ಕೋಪ ಅಥವಾ ಯಾರು ಯಾರೋ ನಿಮಗೆ ಏನೋ ಮಾಡ್ತಾ ಇದ್ದಾರೆ, ಆ ಫೀಲಿಂಗ್ಸ್ನ ಅದರಲ್ಲಿ ಸಪ್ರೆಸ್ ಮಾಡ್ತಾ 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 ಜಾರ್ ಫಿಲ್ ಆಗೋವರೆಗೂ ಓಕೆ, ಅದನ್ನೂ ಮೀರಿ ನೀವು ತುಂಬ್ತಾ ಹೋದರೆ ಏನಾಗೋಗುತ್ತೆ, ಅದು ಓವರ್ಫ್ಲೋ ಆಗೋಗುತ್ತೆ. ಈವನ್ ಕೂಡ ಈ ಸ್ಪ್ರೈಟ್ ಬಾಟಲ್ಲೇ ತಗೊಳ್ಳಿ, ಶೇಕ್ ಮಾಡಿದ ತಕ್ಷಣ ಏನಾಗೋಗುತ್ತೆ, ಅದರಲ್ಲಿರುವಂಥ ಗ್ಯಾಸು ಹೊರಗಡೆ ಬರಲೇಬೇಕು. ಅದು ಹೊರಗಡೆ ಬರಲಿಲ್ಲ ಅಂದರೆ ಏನು, ಹಾಳಾಗೋಗುತ್ತೆ. ಹಾಗೆಯೇ ಈ ನಮ್ಮ ಬಾಡಿಯಲ್ಲೂ ಕೂಡ ಕೆಲವೊಂದು ಪಾರ್ಟ್ಸಲ್ಲಿ ನಮ್ಮ ಈ ಕೋಪ ಅನ್ನೋದೇ ಆಗಲಿ, ಆವೇಶ ಅನ್ನೋದೇ ಆಗಲಿ, ಅಥವಾ ಇವಾಗ ನನಗೆ ನೀನು ಮಾಡಿದ್ದು ಇಷ್ಟ ಇಲ್ಲ ಅಂತ ಹೇಳೋದೇ ಆಗಲಿ, ಡೈರೆಕ್ಟಾಗಿ ಹೇಳಿ ಹೇಳೋರು ಎಷ್ಟೋ ಜನ ಇರ್ತಾರೆ, ಸ್ಟ್ರೈಟ್ ಫಾರ್ವರ್ಡ್ ಇರ್ತಾರಲ್ಲ, ಅವ್ರುಗಳಿಗೆ ಇಂಥ ಸಮಸ್ಯೆಗಳು ಬರೋದೇ ಇಲ್ಲ. ಈ ಯಾವಾಗಲೂ ಮನಸ್ಸಲ್ಲಿ ಅದನ್ನ ಇಟ್ಕೊಂಡಿರ್ತಾರಲ್ಲ ಕೋಪ, ಅಥವಾ ಅವ್ರಿಗೆ ಅವ್ರಿಗೆ ನಾನು ಏನಾದರೂ ಅಂದರೆ ಏನಾಗ್ಬಿಡುತ್ತೋ, ಅವ್ರು ನನಗೆ ಇಷ್ಟೊಂದು ಟಾರ್ಚರ್ ಮಾಡ್ತಾ ಇದ್ದಾರೆ, ನಾನು ಇಷ್ಟೆಲ್ಲ ಅವರಿಗೋಸ್ಕರ ಮಾಡ್ತಾ ಇದ್ದೀನಿ, ಆದರೂ ಅವ್ರು ನನಗೆ ಒಂದು ಸ್ವಲ್ಪ ಅಪ್ರಿಷಿಯೇಟು ಮಾಡಲ್ಲ, ಏನೂ ಇಲ್ಲ, ಯಾವಾಗೂ ನನಗೆ ಅದು ಮಾಡು ಇದು ಮಾಡು ಹೀಗೆ ಮಾಡು ಅಂತ ಹೇಳ್ತಾ ಇರ್ತಾರೆ. ಸೊ ಸಪ್ರೆಸ್ಡ್ ಫೀಲಿಂಗ್ಸ್ಗಳೆಲ್ಲ ಇರುತ್ತಲ್ಲ, that will store here wish ವಿಶುದ್ಧಿ ಚಕ್ರದಲ್ಲಿ ಇಲ್ಲಿ ಸ್ಟೋರ್ ಆಗ್ತಾ ಹೋಗುತ್ತೆ. The moment ಇದನ್ನು ನೀವು ಹೇಳಲಿಲ್ಲ, ಹೊರಗಡೆ ನೀವು ಹೊರಗೆ ಹಾಕಿಲ್ಲ ಅಂದರೆ that is turning into your cyst ಆಗಿ ಅಥವಾ ಈ ಬ್ಲಾಕೇಜ್ Thyroid ಆಗಿ ಟರ್ನ್ ಆಗ್ತಾ ಹೋಗುತ್ತೆ. ಇಲ್ಲಿ ಈಗ ಈ ಪೋರ್ಷನಲ್ಲೇ ತಾನೇ Thyroid ಗ್ಲ್ಯಾಂಡ್ ಇರೋದು, ಇಲ್ಲಿ ಹೀಗೆ ಊದ್ತಾ ಹೋಗುತ್ತೆ. ಸೊ ಅದಕ್ಕೆ ಹೇಳ್ತಾ ಇರೋದು, ಏನೇ ಆಗಲಿ, ಕೋಪ ಆಗಲಿ, ದ್ವೇಷ ಆಗಲಿ, ನಿಮಗೆ ಏನು ಅನಿಸಿದ್ರು ಕೂಡ ಎದುರುಗಡೆ ಪರ್ಸನ್ಗೆ ಹೇಳಿ. Let it be. See, straight ಆಗಿರೋದ್ರಲ್ಲಿ ಅರ್ಥ ಇದೆ. ಯಾಕೆ ಅಂದರೆ ಈಗ ನನಗೆ ನೀನು ಇಷ್ಟ ನೀನು ಮಾಡಿದ ಇಷ್ಟ ಆಗಿಲ್ಲ ಇದನ್ನು ಅಂದರೆ ಐದರ್ ಆ ಪರ್ಸನ್ ಕರೆಕ್ಟ್ ಮಾಡ್ಕೋಬೋದು ಅಥವಾ ಆ ಪರ್ಸನ್ ನಿನ್ನ ಮೇಲೆ ಏನಾದರೂ ಅನ್ಕೋಬೋದು. ಬಟ್ ನಿನ್ನಿಂದ ಆ ವಸ್ತು ಹೊರ್ಗಡೆ ಹೊರಟೋಯ್ತಾ, ನಿನ್ನ ಬಾಡಿಯಿಂದ ಆ ಆ ಥಾಟ್ ಪ್ರೋಸೆಸ್ ಹೊರಟೋಯ್ತಾ, ನೀನು ರಿಪೀಟೇಟಿವ್ ಆಗಿ ಓ ಅವ್ರು ಇದು ಮಾಡಿದ್ರು, ನನಗೆ ನಾನು ಇದು ಮಾಡ್ಬೋದಿತ್ತು, ಇದು ಇದನ್ನು ಹೀಗೆ ತಿರುಗಿಸ್ಬೋದಿತ್ತು, ಇದನ್ನು ಹೀಗೆ ಹೇಳ್ಬೋದಿತ್ತು ಅನ್ನೋ ಥಾಟ್ ಪ್ರೋಸೆಸ್ ಹೊರಟೋಗ್ಬಿಡುತ್ತೆ. ಅದೇ ಇನ್ ಕೇಸ್ ನೀವು ಆ ಥರ ಮಾಡಲಿಲ್ಲ ಅಂದರೆ ಅದೇನಾಗುತ್ತೆ, ತಲೆಯಲ್ಲಿ ಕುತ್ಕೊಂಡು ಕೊರಿತಾ ಇರುತ್ತೆ, ಈ ವಿಶುದ್ಧಿ ಚಕ್ರದಲ್ಲಿ ಅದು ಕೊರಿತಾ ಇರುತ್ತೆ. ಬಾಡಿಲಿ ಎಸ್ಪೆಷಲಿ ವುಮೆನ್ಸ್ಗೆ ಏನೇ ಪ್ರೆಷರ್ ಬಂದರೂ that uterus will handle all the pressure. ಹಾಗಾಗಿ ವುಮೆನ್ಸ್ಗೆ ಹಾರ್ಟ್ ರೇಟ್ ಹಾರ್ಟ್ ಅಟ್ಯಾಕ್ ಆಗೋದು ಕೂಡ ಕಮ್ಮಿ. In early ages heart attack ಆಗೋದು ಯಾಕೆ ಕಮ್ಮಿ ಅಂದರೆ because uterus will bear all the pressure. ಅದೇ ಯೂಟಿರಸ್ಸಲ್ಲಿ ನೀವು ನೀವು ಬಾಡಿಯಲ್ಲಿ ಇಂಥ ಮೈಂಡ್ ಬ್ಲಾಕೇಜಸ್ಗಳನ್ನ ಹಾಕ್ಕೊಂಡು ಬಂದು ಅಥವಾ ಈ ಅನ್ವಾಂಟೆಡ್ ಥಾಟ್ಸ್ಗಳನ್ನು ಹಾಕ್ತಾ ಇದ್ದಾಗ ಏನಾಗುತ್ತೆ, either it will come here or ಇಲ್ಲ ಅಂದರೆ ಸಿಸ್ಟಲ್ಲಿ ಆಗುತ್ತೆ. ಹೆಚ್ಚು ಕಮ್ಮಿ ಈಗ ಎಲ್ಲ ಎಲ್ಲರಿಗೂ ಫೈಬ್ರೋಸಿಸ್ಸೇ ಆಗ್ತಾ ಇರ್ಬೋದು. ಅಥವಾ ಈ ಥೈರಾಯ್ಡ್ಸ್ ಯಾಕೆ ಆಗ್ತಾ ಇದೆ ಬೇಸಿಕಲಿ ಅಂದರೆ you are not expressing yourself. ಈಗ ನಿಮ್ಗೆ ಇಷ್ಟ ಆಗಿರೋರ ಜೊತೆ ಹೇಳ್ಕೊಳ್ಳೋದಕ್ಕಾಗಿಲ್ಲ ಅಂದರೂ ಒಂದು ಈಸಿಯೆಸ್ಟ್ ಮೆಥಡ್ ಏನು ಗೊತ್ತಾ? ನಿಮಗೆ ಆ ಪರ್ಸನ್ ಏನೇ ಹರ್ಟ್ ಮಾಡಿದರು ಅಥವಾ ಯಾರೇ ಏನೇ ವಿಷಯಗಳು ನಿಮಗೆ ದಿನದಲ್ಲಿ ಏನೋ ಒಂದು ವಿಷಯ ನಿಮಗೆ ಅದು ಆಯಿತು, ಅದು ನಿಮಗೆ ಇಷ್ಟ ಆಗಿಲ್ಲ ಅಂದರೆ ರಾತ್ರಿ ಮಲ್ಗೋಕ್ಕಿಂತ ಮುಂಚೆ ಇನ್ನೇನು ಮಲಗ್ತೀರಿ ಅನ್ನೋ ಟೈಮಲ್ಲಿ ಆ ಯಾವ ಬೆಳಗಿಂದ ಏನೆಲ್ಲ ಆಯಿತು ಒಂದು ಸಲ ಗ್ಲ್ಯಾನ್ಸ್ ಮಾಡಿ, ಯಾವ ವಿಷಯ ಅದಾಗಿ ಇಷ್ಟ ಆಗಿಲ್ವೋ ಆ ವಿಷಯನ ನೆನೆಸ್ಕೊಳ್ಳಿ, ಫರ್ಗಿವ್ ಮಾಡಿ. Thank you first, say sorry. Okay, ಇದನ್ನು ಹೀಗೆ ಮಾಡ್ಬೋದಿತ್ತು, ಆ ಥರ ಆಗಿಲ್ಲ, I'm so sorry, please forgive me, thank you so much and I love you, I love for that incidents. ಈಗ ನನಗೆ ಬೆಳಿಗ್ಗೆ ಎದ್ದಿದಾಗ ಯಾರೋ ಏನೋ ಒಂದು ಮಾತು, ಆ ಮಾತು ಅಂದಿದ ತಕ್ಷಣ ಆ ರಾತ್ರಿ ಮಲ್ಗೋಕ್ಕಿಂತ ಮುಂಚೆ ಆ ವರ್ಡ್ ಏನು ಬಂದಿತ್ತು ಅದನ್ನು ನೆನೆಸ್ಕೊಂಡು, ಓಕೆ ಈ ವರ್ಡ್ ನನಗೆ ಆ ಪರ್ಸನ್ ಹೇಳಿದ್ದು ಇಷ್ಟ ಆಗಿಲ್ಲ, I'm so sorry, ನೀವು ಆ ಥರ ಹೇಳಿದ್ದು ನನಗೆ ಇಷ್ಟ ಆಗಿಲ್ಲ.
I am sorry, please forgive me, ನನಗೆ ಇಷ್ಟ ಆಗಿಲ್ಲ. And even I forgive you because ನನಗೆ ಹರ್ಟ್ ಆಗಿದೆ, ಹರ್ಟ್ ಮಾಡಿದ್ದೀರಾ ನೀವು, ಹಾಗಾಗಿ I forgive you and I let you go of this. ಈ ಥಾಟ್ ಪ್ರೋಸೆಸ್ನು ಕೂಡ ನಾನು let it go. And I am so thankful because I have learned some very good message from this. And I love, as a person, I love you. Because of one incident, I can't say I I don't love you, because as a person, as a human, we all are one, we make mistakes. And I love you, I love myself, and I'm releasing all this negative energy or whatever the energy which is stucking in mind, ಅದನ್ನು ನಾನು ತೆಗೆದು ಹಾಕ್ತಾ ಇದ್ದೀನಿ. Take a deep relaxation breath and exhale ಮಾಡಿ. ಡನ್. ಆ ಪ್ರೋಸೆಸ್, ಆ ಥಾಟ್ ಪ್ರೋಸೆಸ್ ಅಲ್ಲಿಗೆ ಸ್ಟಾಪ್ ಆಗುತ್ತೆ. ಈವನ್ ಈಸಿಯೆಸ್ಟ್ ಮೆಥಡ್ ಇನ್ನೊಂದು ಏನು ಅಂದರೆ, write it down. Write it down whatever you feel. Say first egg for example ನಾನೇನು ಹೇಳ್ತೀನಿ, ಈಗ ಫಾರ್ ಎಕ್ಸಾಂಪಲ್ ಒಂದು ಪೇಪರ್ ತೊಗೊಳ್ಳಿ ಅಥವಾ ಒಂದು ಬುಕ್ ತೊಗೊಳ್ಳಿ. ಆ ಬುಕ್ಕನ್ನು ತೊಗೊಂಡು you starting round whatever the incident was, ಇದಿದಾಯಿತು, ಈ ಥರ ಆಯಿತು, and then I'm so sorry for this, it could have been this, ಏನು ಆಗ್ಬೋದಿತ್ತು ಅನ್ನೋದನ್ನು ಕೂಡ ಬರೀರಿ. And then I'm I'm letting it down, I'm letting it go, all this whatever the in thought process ಇದೆಯೋ ಅದನ್ನು I I am releasing it. I'm so sorry, I'm removing and I'm releasing it to universe, thank you so much ಅಂತ ಹೇಳಿ. ಈ ಎರಡು ಮೆಥಡ್ಗಳಿಂದ ಮನಸ್ಸಿನಲ್ಲಿರುವಂಥ ಎಷ್ಟೋ ಬ್ಲಾಕೇಜಸ್ಗಳು ರಿಮೂವ್ ಆಗುತ್ತೆ ಆ್ಯಂಡ್ ಫರ್ಗಿವ್ನೆಸ್ ಕೂಡ ತುಂಬ ಚೆನ್ನಾಗಿ ಹೆಲ್ಪ್ಫುಲ್ ಆಗುತ್ತೆ. ಈ ಎರಡು ಮೆಥಡ್ಗಳು ಆಗಿಲ್ಲ ಅಂದರೆ ಅಟ್ಲೀಸ್ಟ್ ನಿಮಗೆ ಯಾರು ತುಂಬ ಹತ್ರ ಇರ್ತಾರೋ ಅವ್ರ ಹತ್ರ ಹೇಳ್ಕೊಳ್ಳಿ. ಹೇಳ್ಕೊಳ್ಳೋದಕ್ಕಾಗಿಲ್ಲ ಅಂದರೆ ಈ ಎರಡು ಮೆಥಡ್ಗಳು ತುಂಬ ಬೆಸ್ಟ್ ಮೆಥಡ್ಗಳು. ಈವನ್ ನಾನು ಎಷ್ಟೊಂದು ಬಾರಿ ಈ ಮೆಥಡ್ಗಳನ್ನ ಯೂಸ್ ಮಾಡ್ತಾ ಇದ್ದೀನಿ. ಇದರಿಂದ ತುಂಬ ಹೆಲ್ಪ್ಫುಲ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಟಾಪಿಕ್ನ ಮುಗಿಸ್ತಾ ಇದ್ದೀನಿ. ನಾಳೆ ಮತ್ತೊಂದು ಹೊಸ ಟಾಪಿಕ್ನೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೆ ನಮಸ್ಕಾರ. Thank you so much.